ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ನಾವು ಇವಾಗ on the way to A P M C ಮಾರುಕಟ್ಟೆದ್ದೀವಿ. ಸುಮಾರು ಎರಡು ಮೂರು ದಿನಗಳಿಂದ ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಹಾಗಿದ್ರೆ ನಾವು ಹೊರಡೋಣ ಇವಾಗ. ನಮ್ಮ ಅಂಬರಿನ ಆಚೆ ತಗೊಂಡ್ರೆ ಹೊರಡೋ ಸಮಯ ರೀ. ನಾವು ಇವಾಗ on the way to the A P M C ಮಾರುಕಟ್ಟೆ ಇದ್ದೇವೆ ರೀ. ಮಳೆನೇ ಸ್ಟಾರ್ಟ್ ಆಯಿತು. ನಾವು ಇವಾಗ near to B R T S bus stop ಹತ್ರ ಇದ್ದೇವೆ ರೀ. ದಸರಾ ಹಬ್ಬದ ವಿಶೇಷವಾಗಿ ನೋಡ್ರಿ, ರೈತರ ಮಾರ್ಕೆಟಿಗೆ ಕುರಿಗಳನ್ನ ತಗೊಂಡು ಹೋಗ್ತಿದ್ದಾರೆ ಗಾಡಿ ಒಳಗಡೆ. ಬಾ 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 ಬಾ. ದಸರಾ ಹಬ್ಬದ ಪ್ರಯುಕ್ತವಾಗಿ ನೋಡ್ರಿ ಕುರಿ ಸಂತೆ ಯಾವ ಥರ ಇದೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಬ್ಲಾಕ್ಗಳಾಗ್ಬಿಟ್ಟು ರೋಡ್ಗಳೆಲ್ಲ ಅಷ್ಟೊಂದು ವಾಹನಗಳು ಬಂದಿದಾವೆ. ನೋಡೋಣ ಬನ್ನಿ, ಒಳಗಡೆ ಏನೇನಿದೆ ತೋರಿಸ್ತೇನೆ ನಿಮಗೂ. ಇವತ್ತು ಶನಿವಾರ ಇರೋದ್ರಿಂದ ನಮ್ಮ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಕುರಿ ಸಂತೆ ಇರ್ತೈತೆ. ಯಾವ ಥರ ಇರ್ತೈತೆ ತೋರಿಸ್ತೇನೆ. ಮಳೆ ಬೇರೆ ಸ್ಟಾರ್ಟ್ ಆಗಿದೆ ನೋಡ್ರಿ. ಮರಕ್ಕೆ ತಗೊಬಂದಿದ್ದಾರೆ ಇದನ್ನ ಮರಿನ. ದಸರಾ ಹಬ್ಬದ ಪ್ರಯುಕ್ತವಾಗಿ ಇವತ್ತಿನ ಕುರಿ ಸಂತೆ ಏನಿದೆ ಅಲ್ರಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರ್ತೈತಿ. ಅಪಾರವಾದ ಸಂಖ್ಯೆಯಲ್ಲಿ ಜನ ಬಂದಿರ್ತಾರ ಮರಿಗಳನ್ನ ತಗೊಳಕ. ಇನ್ನೊಂದು ಎರಡು ಮೂರು ದಿನಗಳಲ್ಲಿ ದಸರಾ ಹಬ್ಬ ಇರುವ ಕಾರಣ ಈ ಕುರಿ ಸಂತೆ ಯಾವ ತರ ಇರ್ತೈತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ಎರಡನೇ ನಾ ಶನಿವಾರ ನಾನು ಬರ್ತಾ ಇರೋದು, ಮೊದಲೇ ಶನಿವಾರನೂ ಬಂದಿದ್ದೆ. ಹಾಗಿದ್ರೆ ನೋಡ್ತಾ ಹೋಗೋಣ ಒಳಗಡೆ ಏನೇನಿದೆ ಅಂತ ಹೇಳಿ. ನೋಡ್ರಿ, ಇಲ್ಲೊಂದು ಮರಿ ಬಂದಿದೆ, ಹದಿಮೂರಕ್ಕೆ ಮುಗಿದಿದೆ ಅಂತ ನೋಡ್ರಿ, ಹದಿಮೂರು ಸಾವಿರಕ್ಕೆ. ಎಷ್ಟೊಂದು ವೆಹಿಕಲ್ಗಳು ಬಂದಿದ್ದಾವೆ ನೋಡ್ರಿ. ಇಲ್ಲಿ ಬಿಸ್ನೆಸ್ ನಡೀತಿದೆ ನೋಡ್ರಿ. ಹೋಗೋಣ ಒಳಗಡೆ ಹೋಗೋಣ, ಇನ್ನೂ ಏನೇನಿದೆ ನೋಡೋಣ. ಮರಿ ನೋಡ್ರಿ ಮಾತ್ರ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇವತ್ತು ಮಾರ್ಕೆಟ್ ಒಳಗೆ ಮರಿಗಳು ಒಂದಕ್ಕಿಂತ ಒಂದು ಟಾಪ್ ಅದ ನೋಡ್ರಿ. ಇಲ್ಲೊಂದು ಮರಿ ಇದೆ ನೋಡ್ರಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡ್ರಿ. ಪಾರ್ಗಳು ಇಷ್ಟು ಸಣ್ಣ ಸಣ್ಣದು ಹಿಡ್ಕೊಂಡ್ ಬಂದವ ಮರಿಗಳು ಇವತ್ತು.
ಮರಿ ಮಾತ್ರ ಭಾರಿ ಚೆನ್ನಾಗಿದೆ ರೀ ಇದು. ಆಲ್ಮೋಸ್ಟ್ ಇನ್ನೇನ ಮನೆಗೆ ಹೊಡೋ ಸಮಯ ರೀ ಇದು. ಮಾರ್ಕೆಟ್ ಇನ್ನೂ ನಡೀತಿದೆ. ಮಳೆ ಬರೋ ಕಾರಣ ಆ, ತಗೊಳ್ಳಾರ ಬಂದಿಲ್ಲ. ರೈತರು ತುಂಬಾ ಸಮಸ್ಯೆ ಆಗಿದೆ. ಇನ್ನೂ ಜನ ಮಾರ್ಕೆಟಿಗೆ ಬರ್ತಾ ಇದ್ದಾರೆ ನೋಡ್ರಿ. ನಮ್ಮ ಅಂಬಾರಿ ಇಲ್ಲೇ ಇದೆ ರೀ. ಹೊರಡೋ ಸಮಯ. ಇವೆಲ್ಲ ವೆಹಿಕಲ್ಗಳು ಬಂದಿದ್ದಾವಲ್ರಿ, ಎಲ್ಲ ಕುರಿ ಮಾರ್ಕೆಟಿಗೆ ಬಂದಿದ್ದು ನೋಡ್ರಿ. ಎ ಪಿ ಎಂ ಸಿ ಸಂತೆ ಯಾವ ಥರ ಇದೆ ನೋಡೋಣ ತಡ್ರಿ ಒಂದ್ಸಲಿ. ಆಲ್ಮೋಸ್ಟ್ ಸಂತೆ ಎಲ್ಲ ಮುಗ್ದಿದೆ ರೀ. ಅಕ್ಕವ್ರ ಹೆಂಗ್ ಲಿಂಬೆಹಣ್ಣ? ಇಪ್ಪತ್ತು ರೂಪಾಯಿಗೆ ಐದು ಲಿಂಬೆಹಣ್ಣ. ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿದೆ ನೋಡ್ರಿ. ಇಲ್ಲೇ ನಮ್ಮ ಬಾಯಿ ಇದನ್ನ ಕೇಳೋನ್ ತಡ್ರಿ, ಅವ್ನು ರೇಟ್ ಏನು ಹೇಳ್ತಾನೆ. ಅಣ್ಣ ಹೆಂಗ್ ಲಿಂಬೆಹಣ್ಣ? ನೋಡ್ರಿ, ಅಣ್ಣವ್ರ ಹತ್ರ ಲಿಂಬೆಹಣ್ಣು ತೊಗೊಳ್ರಿ. ಮಾರ್ಕೆಟ್ ಒಳಗಡೆ ಲಿಂಬೆಹಣ್ಣು ಅಂತ ತೊಳ್ದಿತ್ರಿ, ಲಿಂಬೆಹಣ್ಣು ತೊಗೊಂಡಾಯ್ತಾ. ಬಟ್ ಲಿಂಬೆಹಣ್ಣು ಹೆವಿ ಕಾಸ್ಟ್ಲಿ ಇದೆ ಮಾತ್ರ. ಇನ್ನೇನು ಹೊರಡೋ ಸಮಯ ರೀ, ಹೊರಡೋಣ. ಮಳೆ ಬಂದ್ರೆ ಎಷ್ಟು ಸಮಸ್ಯೆಗಳು ನೋಡ್ರಿ ಇಲ್ಲಿ. ಎ ಪಿ ಎಂ ಸಿ ಹಣ್ಣಿನ ಮಾರ್ಕೆಟ್ ರೀ, ಸೋಮವಾರ ಮತ್ತು ಶನಿವಾರ ಹ್ಯಾವಿ ಕ್ರೌಡ್ ಇರ್ತೈತಿ. ನಾವು ಇವಾಗ on the way to the home ಇದ್ದೇವ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಮಳೆನೇ ಸ್ಟಾರ್ಟ್ ಆಯ್ತು. ಜಸ್ಟ್ ನಾವು ಮನೆಗೆ ಬಂದೇವ್ರಿ. ಹೋಗಿ ಸ್ಟಾರ್ಟ್ ಮಾಡೋಣ ಇವಾಗ. ಯಾಕೋ ಸ್ವಲ್ಪ ಸಿಕ್ಕಾಪಟ್ಟೆ ತಲೆ ನೋಯ್ತಿದ್ದಾರೆ, ಮಕ್ಕೊಂಬಿಡೋಣ ಸ್ವಲ್ಪ.
ತುಂಬ ಹೊತ್ತೈತ್ರಿ ಮಕ್ಕೊಂಡೆ, ಫ್ರೆಶ್ ಅಪ್ ಬಂದ್ಬಿಡೋಣ. ಟವಲ್ ಎಲ್ಲಿದ್ದೀರಪ್ಪ? ಓಕೆ, ಮಧ್ಯಾಹ್ನ ಊಟ ಮಾಡಿಲ್ಲ, ಏನಾದ್ರು ತಿನ್ಕೊಂಬಿಡೋಣ ಬನ್ನಿರಿ. ಲೈಟಾಗಿ ಸ್ನ್ಯಾಕ್ಸ್ ತಿನ್ಕೊಂಡ್ರಿ. ವೆದರ್ ಮಾತ್ರ ಹ್ಯಾವಿ ಚಿಲ್ ಇದೆ. ಬಾ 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 ಬಾ. ಇಷ್ಟೊತ್ತು ಮಳೆ ಬರ್ತೈತ್ರಿ, ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ತಂಪನ್ ಗಾಳಿ ಬೆಳಗ್ಗಿಂದ, ಮೋಡ ಕವಿದ ವಾತಾವರಣ.
ಸಸಿಗಳನ್ನ ತಂದು ನಾಟಿ ಮಾಡಿದ್ರು ಅಷ್ಟ.
ತೊಗರಿ ಬೀಜ ಸಾಲ.
ಹೆಚ್ಚ ಬರ್ತದ, ಕಮ್ಮಿ ಬರ್ತದ ಅಟ್ಟೆ. ಈಗ ಹತ್ ಹತ್ತು ಚೀಲ ಆಗ್ಯದ ಅಂದ್ರ ಆ ಮೂರ್ ಫುಟ್ ಬಿಟ್ಟಕ್ಕರ ಹತ್ತೇ ಚೀಲ ಆಗಿ ಪ್ರಿಪೇರ್ ಮಾಡ್ತಲ್ಲ.
ಹಾ.
ಇಷ್ಟೊತ್ತು ವಾಕ್ ಮಾಡ್ತಿದ್ದೀವಿ, ಗೆಸ್ಟ್ ಬಂದಿದ್ದಾರೆ, ಮಾತಾಡ್ಸ್ಕೊಂಬರೋಣ.
ನಮಗ ಅಡಿಗೆ.
ಅಂತ ಹೇಳಿದ್ವಿ.
ಹೌದೌದು, ಸಿಟಿ ಬಸ್ ಬಂತು.
ನೋಡ್ರಿ, ನಮ್ಮ ತಾಯಿಯವರು ಮಾತಾಡ್ತಾ ಕುಂತಿದ್ದಾರೆ ನಮ್ಮ ಅತ್ತೆಯವ್ರ ಜೊತೆ.
ಎರಡು ಬಾಟ್ಲ ಹಾಕ.
ಅದಕ್ಕೆ ಊಟ ಮಾಡೇ ಕಳ್ಸ್ಬೇಕಂತೈತಿ ನೋಡಿ.
ಹ್ಮ್ ಮುಂದೆ ಹೋಗಿದ್ರೆ ಚಲೋ ಇತ್ತ ಕಡೆ. ಅಲ್ಲಿ ಹೋಗಿ ಭೇಟಿ ಆಗಿ ಬರ್ತಾರ ಬಿಡ. ಆದ್ರೂ
ಹ್ಞೂ ಹ್ಞೂ
ಗಂಗಮ್ಮ ಏನಂತ ಅಂದೆ.
ಹ್ಞೂ.
ನೋಡ್ರಿ, ಅತ್ತೆಯವ್ರು ಬಂದ್ರೆ ಹಿಂಗೆ ಗ್ರೂಪ್ ಡಿಸ್ಕಷನ್ ನಡೀತಾವ ಮನೆ ಒಳಗಡೆ. ಚೆನ್ನಾಗಿದೆ ಒಂಥರ ಮಾಹೋಲ್ ಇವತ್ತು.
ಯೂಶ್ವಲಿ ನಾವು ಸೆವೆನ್ ಏಯ್ಟ್ ಓ ಕ್ಲಾಕ್ ಅಂತಂದ್ರೆ ನಮ್ದು ಬ್ಲಾಗ್ ಮುಗಿದು ಬಿಡ್ತಾವ್ರಿ. ಯಾಕಂದ್ರೆ ಪರ್ಸನಲ್ ಬ್ಲಾಗ್ಸ್ ನೈಟದ್ದು ಯಾವತ್ತೂ ಹಾಕಂಗಿಲ್ಲ ನಾನು, ಭಾಳ ರೀ. ಇಲ್ಲ ಅಂತಂದ್ರೆ ಅಲೋನಾಗಿ ವರ್ಕ್ ಮಾಡ್ತಾ ಇದ್ವಿ ಅಂತಂದ್ರೆ ನೈಟ್ ಎರಡು ಮೂರು ಗಂಟೆ ಮಟ್ಟ ವರ್ಕ್ ಮಾಡ್ತಿರ್ತೇವೆ. ಬಟ್ ಇವತ್ತೇನಪ್ಪ ವಿಶೇಷತೆ ನೈಟ್ ಲಾಗ್ ಮಾಡೋದು ಅಂತಂತಂದ್ರೆ ನಮ್ಮ ಸೋದರತ್ತೆಯವರು ನಮ್ಮ ಮನೆಗೆ ಬಂದಿದ್ದಾರೆ, ಅದು ತುಂಬ ಸಂತೋಷ. ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನನ್ನ ಮತ್ತೆ ಮತ್ತು ಅವ್ರ ಮನೆ ಪರಿಚಯ ಮಾಡಿಸ್ಕೊಟ್ಟಿದ್ದೆ. ಹಲವು ದಿನಗಳ ನಂತರ ನಮ್ಮ ಗಣೇಶ್ ಅವರ ಮತ್ತು ಅವರ ಧರ್ಮಪತ್ನಿ ದಿವ್ಯಾ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಜಸ್ಟ್ ಊಟ ಮಾಡ್ತಿದ್ದಾರೆ. ಊಟ ಮಾಡಿದಾದ್ಮೇಲೆ ಮಾತಾಡ್ಸೋಣ ಅಂತ. ಅತ್ತೆಯವರು ಊಟ ಮಾಡ್ತಿದ್ದಾರೆ, ಅತ್ತೆಯವ್ರ ಜೊತೆ ಊಟ ಮಾಡೋಣ್ರಿ ಇವಾಗ.
ದಿವ್ಯಾ, ಇನ್ನೊಂದು ಸ್ವಲ್ಪ ಸ್ವಲ್ಪ
ಅದೇ ಇವತ್ತಿನ ಲಾಗ್ದ ವಿಶೇಷತೆ ನೋಡ್ರಿ. ನಮ್ಮ ತಾಯಿಯವ್ರು ಸರ್ವ್ ಮಾಡ್ತಿದ್ದಾರೆ ನೋಡ್ರಿ, ಯಾವಾಗಲೂ ಬಿಸಿ ಇರ್ತಾರೆ ಪಾಪ ಅವ್ರು.
ನಾನು ಊಟ ಮಾಡ್ತೀರಿ ಹಾಕೊಂಡಿದ್ದೀನಿ, ನಾನು ಪ್ಲೇಟ್ ಖಾಲಿ ಮಾಡಿ ನೋಡ್ರಿ.
ಇನ್ನೊಂದು ಸ್ವಲ್ಪ ಹಿಡಿ.
ಸಾಕು ಸಾಕ್ರಿ, ಬ್ಯಾಡ್ರಿ, ನಾನು ನಾಚಂಗಿಲ್ಲ ಊಟ.
ಇಷ್ಟೇ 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 ಇಷ್ಟೇ
ಬ್ಯಾಡ ಬ್ಯಾಡ್ರಿ, ಚಪಾತಿ ಎಲ್ಲ ಭಾಳ ತಿನ್ನೋದು ಬ್ಯಾಡ.
ಹಿಡಿಯ.
ಇಲ್ಲ ಇಲ್ರಿ, ನಾನು ನಾಚೋದಿಲ್ಲ, ತಿಂದು ಪ್ಲೇಟ್ನಾಗ ಕೊಟ್ಟಿದ್ದು.
ತೋರಿ ನೇತ್ರ, ಹಾಕೋ ನೀನ.
ನೀನು ತಾಟ್ ಮಾಡ್ಕೊಂಡ್ ಬಂದ್ಬಿಡು, ಹೋಗ, ಟೈಮ್ ಆಗೈತೆ. ಇಬ್ರು ಬಂದೇ ಬಿಟ್ರು. ಇಲ್ಲೇ ಅನ್ನ ಇಟ್ಕೊಂಡ ನಂಗೆ ಇಲ್ಲಿ ಅನ್ನ ನಾವು ಇಟ್ಕೋತೇವೆ, ತಗೋಬ್ರಿ ಇಬ್ರು.
Mom please come mom.
ತಮ್ಮ ಪಾಪ ನಮ್ಮ ಮನೆಗೆ.
ಅಮ್ಮ ಗ್ರ್ಯಾಂಡ್ ಆತ್ ಮಾತ್ರ.
ಶಿಲ್ಪ ನಿಜಾಗ ಖುಷಿ ಆತ.
ಅತ್ತೆ ಏನು ಬೇಕತ್ತೆ?
ಏನ್ ಬೇಡ.
ಹಲವು ದಿನಗಳ ನಂತರ ನಮ್ಮ ತಂಗಿ, ನಮ್ಮ ಸಹೋದರಿಯವರ ನೋಡ್ರಿ ಆರಾಮಾಗಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಅದಕ್ಕೆ ಮೂಲ ಕಾರಣನೇ ಇಲ್ಲಿದ್ದಾರೆ ನೋಡ್ರಿ ನಮ್ಮ ಅತ್ತೆಯವರು.
ಹ್ಞೂ.
ತಂಗಮ್ಮ ಹೇಗಿದ್ದೀರಿ?
ಆರಾಮಾಗಿದೆ. ಕರೆ ಮುಂದೆ ಹೇಳಕ್ಕೂ ಮತ್ತೊಂದು ಆಗ್ಬಿಡ್ತದೆ.
ಫೈನಲಿ ಊಟ ಮಾಡೋಣ್ರಿ ಎಲ್ಲರೂ ಸೇರಿ. ಮೊದಲೇ ಸರಿ ಎಲ್ಲರೂ ಫ್ರೇಮಲ್ಲಿ ಬಂದಿರೋದು, ಅದು ಖುಷಿ ಆಗ್ತಿದೆ. ನಮ್ಮ ಅತ್ತೆಯವ್ರನ್ನ ಮಾತಾಡ್ಸೋಣ.
ನಮ್ಮ ಸೊಸೆ ನೋಡಕ್ಕೆ ಫ್ಯಾಮ್ಲಿ ಸಮೇತ ಬಂದೇವಿ. ಆರೋಗ್ಯದಿಂದ ಇದ್ದಾಳೆ, ಚೆನ್ನಾಗಿದ್ದಾಳೆ. ಓಕೆ, ಖುಷಿ ಆಯಿತು
ಖುಷಿ ಆಯ್ತತೆ ನೀನು ಬಂದಿದ್ದ. ಯಾಕಪ್ಪ ಅಂತಂತಂದ್ರೆ ಅವತ್ತಿನ ಪರಿಸ್ಥಿತಿಯಲ್ಲಿ ನೀವೇ ಮುಂದೆ ನಿಂತಿದ್ದ.
ನೋಡಿ, ಖುಷಿ ಆಯಿತು. ಹ್ಞೂ
ನಿಮ್ಗೆ ಎಷ್ಟು ಧನ್ಯವಾದಗಳು ಹೇಳಿದ್ರೆ ಸಾಕಾಗೋದಿಲ್ಲ.
ಹ್ಞೂ ಹ್ಞೂ
ತುಂಬ ಖುಷಿ ಆಯ್ತು ಎಲ್ಲರೂ ಗಣೇಶ, ದಿವ್ಯಾ, ಮಾಮ ಬಂದಿದ್ದ.
ಹ್ಞೂ
ಊಟ ಮಾಡೋಣ ಅತ್ತೆ.
ಆಯ್ತು, ಓಕೆ.
ಇವರ ನಮ್ಮ ಸೋದರತ್ತೆಯವ್ರಿ, ಅವರ ಸೊಸೆಯವರು ಇದ್ದಾರೆ ದಿವ್ಯಾ ಅವರ, ಅಂದ್ರೆ ನಮ್ಮ ಗಣೇಶನ ಧರ್ಮಪತ್ನಿಯವರ. ದಿವ್ಯಾ ಅವ್ರು ಮಾತಾಡ್ಸೋಣ. ಹಾಯ್ ದಿವ್ಯಾ.
ಹಾಯ್ ಅಣ್ಣ, ಅದೇ ಖುಷಿ ಆತಣ್ಣ. ಫಸ್ಟ್ ಟೈಮ್ ಬಂದಿದ್ದ, ಅಕ್ಕನ್ಗೆ ಆರಾಮಿಲ್ಲ ಅಂತ ಹೇಳಿ ಬಂದಿದ್ವಿ, ಖುಷಿ ಆತ, ಆರಾಮದಾರ.
ಖುಷಿ, ಓಕೆ.
ಓಕೆ, ಹೇಗೆ ಅನ್ನಿಸ್ತಿದೆ ಊಟ? ನಮ್ಮ ವ್ಯಕ್ತ ಯಾ ಯಾ ಆ್ಯಸ್ ಯೂಶುವಲ್ ನಮ್ಮ ಅತ್ತೆಯವರು ಮತ್ತು ದಿವ್ಯಾ ಅವರು ಮಾತಾಡಿದ್ರಿ.
ಚೆನ್ನಾಗೈತೆ, thanks ಅಣ್ಣ.
ನಮ್ಮ ತಾಯಿಯವರ ಊಟ ಮಾಡ್ತಿದ್ದಾರೆ. ಯಾಕಂದ್ರೆ ಯೂಶುವಲ್ ನಮ್ಮ ತಾಯಿಯವರ ಎಲ್ಲರೂ ಊಟ ಆದ್ಮೇಲೆ ಮಾಡ್ತಾರೆ. ಇವತ್ತು ನಮ್ಮ ಅತ್ತೆಯವ್ರು ಬಂದಿದ್ದಾರೆ ಅಂತ ನಮ್ಮ ಜೊತೆ ಊಟ ಮಾಡ್ತಿದ್ದಾರೆ. ಫ್ರೇಮಲ್ಲಿ ಬರ್ತಾ ಇದ್ದಾರೆ, ಅದು ಖುಷಿ ಆಗ್ತಿದೆ. ಹಾಗೆ ಊಟ ಮಾಡೋಣ್ರಿ ಇವಾಗ. ಜಸ್ಟ್ ಊಟ ಆಯ್ತು ನೋಡ್ರಿ. ಅಪ್ಪ ಆಯ್ತು ಊಟ. ಮೊದಲೇ ಸಾರಿ ಕಾನ್ಫರೆನ್ಸ್ ಮೀಟಿಂಗ್ ನಡೀತಿದೆ ನೋಡ್ರಿ ಊಟ ಆದ್ಮೇಲೆ.
ತೊಂಬತ್ತೈದರಾಗ ಸೆಪ್ಟೆಂಬರ್ ಮೂರಕ್ಕೆ ಹುಟ್ಟಾನ, ತೊಂಬತ್ತಾರು.
ಒಂದು ವರ್ಷ ಮೂರು ತಿಂಗಳು.
ನಮ್ಮ ಅತ್ತೆಯವರು ಹೊರಡ್ತಿದ್ದಾರೆ, ಕಳಿಸ್ಕೊಡೋಣ ಅವ್ರಿಗೆ. ಹ್ಯಾಪಿ ಜರ್ನಿ ಅತ್ತೆ. ಅತ್ತೆ ಹುಷಾರು ಬನ್ರಿ. ಬಾಯ್ ದಿವ್ಯ.
ಅಣ್ಣ ಬಾಯ್.
ದಿವ್ಯ ಫೋನ್ ಮಾಡ್ಕೊಂತೀರ?
ಹಾ ಅಕ್ಕ ಹೋಗ್ಬರ್ತಾರೆ.
ಹ್ಮ್ ಅಮ್ಮ ದೊಡ್ಡಮ್ಮ ಆರಾಮದಾಳ?
ಹಾ ಆರಾಮ. ಅಣ್ಣ ಹೋಗ್ಬರ್ತೇವೆ ಹೋಗ್ಬರ್ತೇವೆ.
ಮಮ್ಮರ bye bye Ganesh, happy journey. Okay,
Tata ಎಲ್ಲರಿಗೆ.
just ಹೋದ್ರಿ ಅವರು ನಮ್ಮ ಅತ್ತೆಯವರು. ಟೈಮ್ ಇವಾಗ ಹತ್ತು ಗಂಟೆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.